ನನಗೆ ನಿದ್ದೆ ಬರ್ತಿದೆ, ಮಲಗು ಅಂತ ನಾನು ಅವನ ತಲೆ ಕೂದಲನ್ನು ನೇವರಿಸ್ತಾ ಹೇಳಿದೆ. ಅವನು ಹಾಗೆ ಕಣ್ಣು ಮುಚ್ಕೊಂಡ. ಏನೇನೋ ನೆನಪು ಮಾಡ್ಕೊಳ್ತಿದ್ದ ಹಾಗೆ ಮಾತಾಡ್ತಿದ್ದ. ಅಮ್ಮ ನನ್ನ ಮಾವನ ಮನೆಗೆ ಕರ್ಕೊಂಡು ಹೋಗಿದ್ರು. ನಮ್ಮನ್ನು ನೋಡಿದ ತಕ್ಷಣ ಅತ್ತೆ ಸಿಟ್ಟಾಗಿ ಒಳಗೆ ಹೋಗಿದ್ರು. ಮಾವ ಅಮ್ಮನಿಗೆ ರೂಮ್ಗೆ ಹೋಗಿ ಅಂತ ಹೇಳಿದರು. ಹೀಗೆ ಹೇಳ್ತಾ ಅವನು ನನ್ನ ಕೈಯನ್ನು ತನ್ನ ಕೆನ್ನೆ ಮೇಲೆ ಇಟ್ಕೊಂಡ. ಸಾಕು ಅಂತ ಹೇಳಿದ ಹಾಗೆ ನಾನು ಅವನ ಬಾಯಿಗೆ ನನ್ನ ಕೈಯನ್ನಿಟ್ಟೆ. ಅವನು ನನ್ನ ಕೈಯನ್ನು ತಡೆದ. ಅಂದು ಮಾವ ಕ್ಯಾಂಪ್ ಕೆಲಸದ ಮೇಲೆ ರಾತ್ರಿ ಹೊರಟು ಹೋಗಿದ್ರು. ಮಾವ ಹೋದ್ಮೇಲೆ ಅತ್ತೆ ಅಮ್ಮನಿಗೆ ಬೈತಾ ಇದ್ರು. ಅಮ್ಮ ತಲೆ ತಗ್ಗಿಸ್ಕೊಂಡು ಅಳ್ತಿದ್ರು. ನಾನು ಅಮ್ಮನ ಜೊತೆ ರೂಮ್ನಲ್ಲೇ ಇದ್ದೆ. ಅಳಬೇಡ ಅಂತ ಅಮ್ಮನ ಕಣ್ಣೀರನ್ನು ಒರೆಸ್ದೆ. ಅಮ್ಮ ಅಳಲ್ಲ ಅನ್ನೋ ಹಾಗೆ ಕಣ್ಣೀರು ಒರೆಸ್ಕೊಂಡು ನನ್ನನ್ನು ಹತ್ತಿರ ಎಳೆದುಕೊಂಡ್ರು. ಮಲಗು ಅಂತ ನನ್ನ ತನ್ನ ಮಡಿಲಲ್ಲಿ ಮಲಗಿಸ್ಕೊಂಡ್ರು ಅಂತ ಅವನು ಹೇಳ್ತಾ ಇದ್ದ. ಅವನ ಹುಬ್ಬುಗಳು ಒಂದಕ್ಕೊಂದು ಸೇರಿಕೊಂಡಿದ್ವು. ಅವನಿನ್ನೂ ಕಣ್ಣು ತೆರೆದಿರಲಿಲ್ಲ. ತನ್ನ ದುಃಖದ ನೆನಪುಗಳಲ್ಲಿ ಮುಳುಗಿ ಹೋಗಿದ್ದ. ಅವನ ಕಣ್ಣು ಅತ್ತಿತ್ತ ಚಲಿಸ್ತಿದ್ದ ಹಾಗೆ ಕಾಣ್ತಿತ್ತು. ಆ ನೆನಪುಗಳನ್ನು ಹೇಗೆ ತಡಿಬೇಕು ಅಂತ ನನಗೆ ಅರ್ಥ ಆಗಲಿಲ್ಲ. ನಂಗೆ ತುಂಬ ಹಸುವಾಗಿತ್ತು. ಅಮ್ಮ ಹಸುವಾಗಿದೆ ಅಂತ ಕೇಳಿದೆ. ಅಮ್ಮ ಅಳ್ತಿದ್ರು. ನನ್ನ ಎದೆಗೆ ಬಿಗಿಯಾಗಿ ಅಪ್ಕೊಂಡು ಏದುಸಿರು ಬಿಡ್ತಾ ಅಳ್ತಾ ಇದ್ರು. ನನ್ನನ್ನು ರೂಮ್ನಲ್ಲೇ ಇರೋದಕ್ಕೆ ಹೇಳಿ ಏನಾದರೂ ತರ್ತೀನಿ ಅಂತ ಹೊರಗೋದ್ರು. ಅತ್ತೆ ಅಮ್ಮನಿಗೆ ಏನೋ ಬೈದರು. ಅಮ್ಮ ಬರಿಗೈನಲ್ಲಿ ರೂಮಿಗೆ ಬಂದು ಅಮ್ಮ ನನ್ನ ನೋಡಿ ತುಂಬಾ ಅಳ್ತಿದ್ರು. ಅಮ್ಮ ನಡಿ, ನಮ್ಮ ಮನೆಗೆ ಹೋಗೋಣ ಅಂತ ಕರೆದೆ. ಅಮ್ಮ ಏನೋ ಯೋಚನೆ ಮಾಡ್ತಾ ಈ ಒಂದು ರಾತ್ರಿ ಇಲ್ಲಿರು ಕಂದ ಅಂದರು. ಅಮ್ಮನ ಅಳು ನೋಡಿ ಹಸಿವನ್ನು ತಡೆದುಕೊಂಡು ಮಲಗಿದೆ. ಮೊದಲ ಬಾರಿ ಹಸಿವು ಅಂದರೆ ಏನು ಅಂತ ಗೊತ್ತಾಯಿತು. ತುಂಬ ಹಣ, ಆಸ್ತಿ, ಒತ್ತಾಯ ಮಾಡಿ ಊಟ ಬಡಿಸೋ ಅಜ್ಜಿ ಎಲ್ಲರೂ ನೆನಪಿಗೆ ಬಂದರು. ಅಮ್ಮ ನನ್ನ ಯಾಕೆ ಇಲ್ಲಿ ಕರ್ಕೊಂಡು ಬಂದರು ಅಂತ ನನಗೆ ಅರ್ಥ ಆಯಿತು. ಅಮ್ಮ ನನ್ನ ಅಪ್ಪನೇ ಕಳಿಸಿದ್ದಾರೆ ಅಂತ ನನಗೆ ಗೊತ್ತು. ಹಸಿವಿಗೆ ನಿದ್ದೆ ಕೂಡ ಬರಲಿಲ್ಲ. ಅಮ್ಮನಿಗೆ ಬೇಜಾರಾಗಬಾರ್ದು ಅಂತ ಕೇಳಲಿಲ್ಲ. ಮರುದಿನ ಬೆಳಿಗ್ಗೆ ನಾನು ಮತ್ತು ಅಮ್ಮ ಆ ಮನೆಯಿಂದ ಹೊರಗೆ ಬಂದ್ವಿ. ಕಂದ, ಅಮ್ಮ ನನ್ನ ತಲೆ ಮೇಲೆ ಕೈ ಇಟ್ಟು ಕರೆದು ನಾನು ಅಮ್ಮನ ಕಡೆ ನೋಡಿದೆ. ನೀನು ಈಗ ನಮ್ಮ ಮನೆಗೆ ಹೋಗ್ತೀಯಂತೆ, ನಾನು ಆಮೇಲೆ ಬರ್ತೀನಿ ಸರಿನಾ ಅಂದರು ಅಮ್ಮ. ಇಲ್ಲ ಇಲ್ಲ, ನೀನು ಕೂಡ ಬಾ. ಬರ್ತೀನಿ ಕಂದ, ನಾನು ಆಮೇಲೆ ಬರ್ತೀನಿ, ನನಗೆ ಚಿಕ್ಕ ಕೆಲಸ ಇದೆ ಕಂದ. ನಮ್ಮ ಮನೆ ಹತ್ತಿರ ಗೇಟ್ ಮುಂದೆ ನನ್ನ ಬಿಟ್ಟು ಅಮ್ಮ ಹೊರಟು ಹೋದರು. ಅಮ್ಮ ನಿಜವಾಗಿಯೂ ಹೋಗ್ಬಿಟ್ರು. ಶಾಶ್ವತವಾಗಿ ನನ್ನನ್ನು ಬಿಟ್ಟು ಹೋಗ್ಬಿಟ್ರು. ಮತ್ತೆಂದೂ ವಾಪಸ್ ಬರಲಿಲ್ಲ. ಬರ್ತೀನಿ ಅಂತ ಹೇಳಿ ನನ್ನ ಹತ್ರ ಬರಲೇ ಇಲ್ಲ. ತುಂಬ ಭಾವನಾತ್ಮಕವಾಗಿ ಹೇಳ್ತಿದ್ದ ಅವನು. ಏನು ಮಾಡಬೇಕು ಅಂತ ನನಗೆ ಅರ್ಥ ಆಗಲಿಲ್ಲ. ನನ್ನ ಕಣ್ಣುಗಳಿಂದ ನೀರು ನಿಲ್ಲದೆ ಸುರಿತಾ ಇತ್ತು. ನಾನು ಅವನ ತಲೆಯನ್ನು ನನ್ನ ಎದೆಗೆ ಅಪ್ಕೊಂಡೆ. ಸಣ್ಣ ವಯಸ್ಸಿನಿಂದ ಎಷ್ಟು ಭಾರ ಹೊತ್ತಿದ್ದಾನೆ ಅಂತ ನನಗೆ ಅರ್ಥ ಆಯಿತು.
ಅಮ್ಮ ಹೋಗ್ಬಿಟ್ರು ಶಾಶ್ವತವಾಗಿ. ಅವನ ಅಳೋ ಶಬ್ದ ನನ್ನ ಹೃದಯ ಕರಗಿ ಹೋಯಿತು. ಅವನು ಕೋಪ ಮಾಡ್ಕೊಂಡಿದ್ದು ನೋಡಿದೆ, ಅವನ ಆವೇಶ ನೋಡಿದೆ, ಅವನ ಸಿಟ್ಟು ನೋಡಿದ್ದೆ, ಅವನ ನಗು ನೋಡಿದ್ದೆ, ಅವನ ಪ್ರೀತಿ ಇನ್ನೂ ಇನ್ನೂ ನೋಡಿದ್ದೆ. ಆದರೆ ಅವನ ಕಣ್ಣೀರನ್ನು ಮಾತ್ರ ನೋಡೋಕ್ಕಾಗ್ತಾ ಇರಲಿಲ್ಲ. ಅವನ ಕಣ್ಣೀರು ನೋಡಿದಾಗ ನನ್ನ ಎದೆ ಭಾರವನ್ನು ತಡೆಯೋಕ್ಕಾಗ್ತಿರ್ಲಿಲ್ಲ. ನನಗೆ ಯಾರೂ ಇಲ್ಲ ಸೆನೋರಿಟಾ, ಯಾರೂ ಇಲ್ಲ, ನನಗೆ ಯಾರೂ ಬೇಡ. ನನ್ನ ಅಮ್ಮ ಇದ್ದರೆ ಅವನು ಮಾತಾಡ್ತಾ ಇದ್ದ. ನಾನು ಇಲ್ವ ನಿನಗೆ? ಹಾಗೆ ಹೇಳ್ಬೇಡ, ನೋಡು ನನ್ನ ನೋಡು, ನಾನಿದ್ದೀನಿ ನಿನಗೆ. ಅವನ ಮಡಿಲಲ್ಲಿ ಮಲಕ್ಕೊಂಡು ಅವನ ಕೆನ್ನೆ ಮೇಲೆ ಮೆಲ್ಲಗೆ ತಟ್ಟಿದೆ. ಅವನು ನನ್ನ ಕಡೆ ನೋಡಲೇ ಇಲ್ಲ, ಮೆಲ್ಲಗೆ ನಿದ್ದೆಗೆ ಜಾರ್ತಿದ್ದ. ಅವನನ್ನು ನೋಡ್ತಾ ಎಷ್ಟು ಸಮಯ ಕಳೆದು ಹೋಯಿತೋ ಗೊತ್ತೇ ಆಗಲಿಲ್ಲ. ತುಂಬ ಹೊತ್ತು ಸೂರ್ಯನ ಬಿಸಿಲು ಬಿದ್ದ ಮೇಲೆ ನನಗೆ ಎಚ್ಚರ ಆಯಿತು. ಕಣ್ಣು ತೆರೆದು ನೋಡಿದಾಗ ನಾನು ಬೆಡ್ ಮೇಲಿದ್ದೆ. ಇದು ಅವನ ಕೆಲಸ ಅಂತ ಅರ್ಥ ಆಯಿತು. ಮೈ ಮುರಿಯುತ್ತಾ ಟೈಮ್ ನೋಡಿದೆ. ಬೆಳಗಿನ ಜಾವ ಮಲಗಿದ ನಾನು ಹತ್ತು ಗಂಟೆಗೆ ಎದ್ದಿದ್ದೆ. ನಮ್ಮ ರಾವಣ ಎಲ್ಲಿಗೆ ಹೋಗಿದ್ದಾನೋ ಏನೋ, ಆಫೀಸ್ಗೆ ಹೋಗಿರ್ಬೋದಾ? ನಂಗೆ ತುಂಬ ಕೋಪ ಬಂತು. ಲ್ಯಾಂಪ್ ಟೇಬಲ್ ಮೇಲಿದ್ದ ಫೋನ್ ತೆಗೆದುಕೊಂಡು ಅವನಿಗೆ ಕಾಲ್ ಮಾಡಿದೆ. ಡ್ರೆಸ್ಸಿಂಗ್ ಟೇಬಲ್ ಹತ್ತಿರ ಅವನ ಫೋನ್ ಸದ್ದು ಮಾಡ್ತಿತ್ತು. ಮನೆಯಲ್ಲೇ ಇದ್ದಾನೆ ಅಂದ್ಕೊಂಡಾಗ ಅಮ್ಮಯ್ಯ ಅನ್ನಿಸ್ತು. ಎದ್ದು ಕುಳಿತಾಗ ತಲೆಯೆಲ್ಲ ಭಾರ ಅನ್ನಿಸ್ತು. ರಾತ್ರಿ ಸರಿಯಾಗಿ ಮಲಗದೆ ಹತ್ತಿದ್ದಕ್ಕೆ ತಲೆನೋವು ಬಂದಿತ್ತು. ಹಾಗೆ ಮೆಲ್ಲಗೆ ಎದ್ದು ಫ್ರೆಶ್ ಆಗಲು ಬಾತ್ರೂಮ್ಗೆ ಹೋಗಿದ್ದೆ. ಮತ್ತೊಂದು ಗಂಟೆ ನಂತರ ನಾನು ಕೆಳಗೆ ಬಂದೆ. ಅವನನ್ನು ಕಣ್ಣುಗಳಿಂದಲೇ ಹುಡುಕ್ತಾ ಸೋಫಾದಲ್ಲಿ ಕೂತೆ. ಅಡುಗೆ ಕೆಲಸದವರು ಬಂದು ಕಾಫಿ ಕೊಟ್ಟರು. ಸರ್ ಯಾವಾಗ ಹೋದರು ಅಂತ ಕೇಳಿದೆ. ಅವರು ಮನೇಲಿಲ್ಲ ಅಂತ ನನಗೆ ಅರ್ಥವಾಗಿತ್ತು. ಇದ್ದಿದ್ರೆ ಕನಿಷ್ಠ ಹಾಲ್ನಲ್ಲಾದರೂ ಇರ್ತಿದ್ದ ಅಲ್ವಾ? ಬೆಳಗ್ಗೆ ಎಂಟು ಗಂಟೆಗೆ ಹೋಗಿದ್ರಮ್ಮ ಅಂತ ಹೇಳಿದ ತಕ್ಷಣ ನನಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಮತ್ತೆ ಕೆಲಸದವ್ರು ಮಾತಾಡ್ತಾ ಹನ್ನೆರಡು ಗಂಟೆಗೆ ಬರ್ತೀನಿ ಅಂದರು ಅಮ್ಮ, ನಿಮ್ಮ ಹತ್ರ ಹೇಳಿ ಅಂತ ಹೇಳಿದರು. ಟಿಫಿನ್ ಮಾಡ್ತೀರಾ ಅಥವಾ ಊಟ ಮಾಡ್ತೀರಾ ಅಂತ ಕೇಳಿದರು. ಟಿಫಿನ್ ಕೊಡು ಅಂತ ತಕ್ಷಣ ಪ್ಲೇಟ್ ತಂದು ಕೊಟ್ಟರು. ಒಂದು ಕಡೆ ಟಿಫಿನ್ ತಿಂತಾ ಮತ್ತೊಂದು ಕಡೆ ಕಾಫಿ ಮುಗಿಸ್ದೆ. ನಂತರ ಅವರ ಹತ್ರ ಸ್ವಲ್ಪ ಮಾತಾಡಿ ಹನ್ನೆರಡು ಗಂಟೆಗೆ ಇನ್ನೂ ಅವನು ಬಾರದ ಕಾರಣ ರೂಮ್ಗೆ ಹೋಗಿಬಿಟ್ಟೆ. ಅವನಿಗೆ ಫೋನ್ ಮಾಡಿ ಬೈಬೇಕು ಅಂತ ಆವೇಶದಿಂದ ಹೋದ ನನಗೆ ಅವನ ಫೋನ್ ಮನೆಯಲ್ಲೇ ಕಾಣಿಸ್ತು. ಬೇಜಾರಾಗಿ ವಿಪರೀತ ಸಿಟ್ಟಾಗಿ ಹಾಗೆ ಬೆಡ್ ಮೇಲೆ ಕುಳಿತು ಬಿಟ್ಟೆ. ಹನ್ನೆರಡು ಗಂಟೆ ದಾಟಿದ್ರು ಅವನಿನ್ನೂ ಬಂದಿರಲಿಲ್ಲ. ಹಾಗೆ ಬೆಡ್ ಮೇಲೆ ಹಿಂದೆ ಬಿದ್ದು ಯೋಚಿಸ್ತಿದ್ದಾಗ ರಾತ್ರಿ ನಡೆದ ವಿಷಯಗಳೆಲ್ಲ ಒಂದೊಂದಾಗಿ ನೆನಪಿಗೆ ಬಂದವು. ಅವನ ದುಃಖ ನನ್ನ ಕಣ್ಮುಂದೆ ಓಡಾಡ್ತಾ ಇರಬೇಕಾದ್ರೆ ಗೊತ್ತಿಲ್ಲದ ಹಾಗೆ ನನ್ನ ಕಣ್ಣುಗಳು ತುಂಬಿ ಬಂದವು. ಯಾವುದೋ ಮುಖ್ಯ ಕೆಲಸ ಇತ್ತು ಅಂತ ಹೋಗಿರಬೇಕು ಅಂತ ನನಗೆ ಅರ್ಥ ಆಯಿತು. ಅಂಕಲ್ ಮೇಲೆ ಎಷ್ಟು ಕೋಪ ಮಾಡ್ಕೊಂಡಿದ್ದಾನೆ ಅಂತ ನನಗೆ ಅರ್ಥವಾಯಿತು.
ತನ್ನ ತಾಯಿಯನ್ನು ಎಷ್ಟು ಮಿಸ್ ಮಾಡ್ಕೊಳ್ತಿದ್ದಾನೆ ಅಂತ ಚೆನ್ನಾಗಿ ಗೊತ್ತಾಯಿತು. ಚಿಕ್ಕಂದಿನಿಂದ ಅಮ್ಮನಿಗಾಗಿ ತವಕಿಸುತ್ತಾ ಇದ್ದಾನೆ. ಆದರೆ ಆ ಅಮ್ಮ ಎಂದಿಗೂ ವಾಪಸ್ ಬರೋದಿಲ್ಲ. ಎಲ್ಲವೂ ನಾನೇ ಅವನಿಗೆ. ಅವನೆಂದರೆ ನನಗೆ ಪ್ರಾಣ. ಅವನ ಸಂತೋಷವೇ ನನ್ನ ಸಂತೋಷ. ಅಂಕಲ್ ತಪ್ಪಿದೆಯೋ ಇಲ್ಲವೋ ಅಂತ ತಿಳ್ಕೋಬೇಕು. ಒಂದು ವೇಳೆ ಅಂಕಲ್ ತಪ್ಪು ಇದ್ದರೆ ಅವನ ದಾರಿಯಲ್ಲೇ ನಾನು ನಡೀತೀನಿ. ಒಂದು ವೇಳೆ ಅದು ಇಲ್ಲ ಅಂದರೆ ತಂದೆಯ ಪ್ರೀತಿಯಾದರೂ ಅವನಿಗೆ ಸಿಗುವ ಹಾಗೆ ಮಾಡ್ತೀನಿ. ಯೋಚನೆಗಳಲ್ಲಿ ಮುಳುಗಿ ಹೋಗಿದ್ದ ನಾನು ಅವನು ಬಂದಿದ್ದು ಕೂಡ ಗಮನಿಸಲಿಲ್ಲ. ನನ್ನ ಕಣ್ಣುಗಳ ಮೇಲೆ ಕೈಯಿಟ್ಟು ಯೋಚನೆಯಲ್ಲಿ ಇದ್ದೆ. ನನ್ನ ಮೈ ಸಡನ್ನಾಗಿ ಗಾಡಿಯಲ್ಲಿ ಮೇಲಕ್ಕೆ ಹೋದಾಗ ಬೆಚ್ಚಿ ಬಿದ್ದ ಹಾಗೆ ನೋಡಿದೆ. ನನ್ನ ಪತಿದೇವರು ನನ್ನ ಕಣ್ಣೆದುರು ಇದ್ದಾನೆ. ಅವನ ಕೈಗಳಲ್ಲೇ ಇದ್ದೆ. ಆವಾಗಲೇ ನನಗೆ ಉಸಿರು ತೆಗೆದುಕೊಳ್ಳೋಕೆ ಸಾಧ್ಯವಾಯಿತು. ಶರ್ಟ್ ಹಾಕೊಳ್ಳದೆ ಇದ್ದ ಅವನನ್ನು ನೋಡಿ ಯಾವಾಗ ಬಂದೆ ಅಂತ ಆಶ್ಚರ್ಯದಿಂದ ಕೇಳಿದೆ. ನನ್ನ ಜೊತೆಯಲ್ಲೇ ಕೆಳಗೆ ಬಂದ. ನನ್ನನ್ನು ಡೈನಿಂಗ್ ಟೇಬಲ್ ಮುಂದೆ ಇಳಿಸ್ದ. ಅದಕ್ಕೂ ಎರಡು ಗಂಟೆ ಮುಂಚೆನೇ ಟಿಫನ್ ಮಾಡಿದ್ದಕ್ಕೆ ನನಗೆ ಅಷ್ಟಾಗಿ ಹಸಿವಾಗಿರಲಿಲ್ಲ. ಅದನ್ನೇ ಅವನಿಗೆ ಹೇಳಿದೆ. ನನಗೆ ಕೊಡು, ಅವನು ನನ್ನನ್ನೇ ನೋಡ್ತಾ ಕೇಳ್ದ. ಕೈ ತೊಳೆದುಕೊಂಡು ಬಂದು ಅವನಿಗೆ ಊಟ ಬಡಿಸ್ತಾ ಇರಬೇಕಾದ್ರೆ, ಇಂದು ಸಾಮಾನ್ಯ ಊಟ ಮಾಡ್ತಿದ್ಯಾ, ಕ್ಯಾಲರೀಸ್ ಜಾಸ್ತಿ ಆಗಿಬಿಡುತ್ತೋ ಏನೋ, ಏನಿದ್ರೂ ವರ್ಕೌಟ್ ಕೂಡ ಮಾಡ್ತಿಲ್ಲ ನೀನು ಇತ್ತೀಚೆಗೆ ಅಂತ ಅವನನ್ನು ಆಟ ಆಡ್ಸೋಕೆ ನೋಡಿದೆ. ಅದು ನಡೆಯೋಕ್ಕಾಗುತ್ತಾ? ನನಗೆ ಮತ್ತೆ ಕೌಂಟರ್ ಕೊಡ್ತಾನೆ ಅಂತ ನಾನು ಮರ್ತುಬಿಟ್ಟಿದ್ದೆ. ರಾತ್ರಿ ನನ್ನ ಬಾಡಿಲಿ ಕ್ಯಾಲರೀಸ್ ಎಲ್ಲ ಬರ್ನ್ ಆಗ್ತಾ ಇವೆ, ಈಗ ಹೊಸದಾಗಿ ವರ್ಕೌಟ್ಸ್ ಹಾಕಬೇಕು ಅಂತ ಹೇಳಿದ. ಅವನ ಮಾತುಗಳಿಗೆ ನಾನು ಆಶ್ಚರ್ಯದಿಂದ ಕಣ್ಣುಗಳನ್ನ ದೊಡ್ಡದು ಮಾಡಿ ನೋಡಿ ತಕ್ಷಣ ಅವನ ಬಾಯಿಗೆ ಅನ್ನದ ತುತ್ತು ಹಾಕಿದೆ. ಹೇ ಸಿನೋರಿಟಾ, ಮೆಲ್ಲಗೆ ನಗ್ತಾ ಹೇಳ್ದ. ಆ ನಗುವಿಗೆ ನಾನು ಮೈ ಮರೆತು ತಕ್ಷಣ ನಾನು ನಾನು ತಹಬಂದಿಗೆ ತಂದುಕೊಂಡೆ. ಏನು ಮಾತಾಡ್ತಾ ಇದೆಯಾ ಸ್ವಾಮಿ ಅಂತ ಸ್ವಲ್ಪ ಕೋಪದಿಂದ ಕೇಳಿದೆ. ನಗ್ತಾ ನೀನು ಕೂಡ ತಿನ್ನು ಅಂತ ಹೇಳ್ದ. ಜೊತೆಗೆ ನನ್ನ ಹೊಟ್ಟೆ ಕೂಡ ಮತ್ತೆ ತುಂಬಿತು. ಊಟ ಮಾಡಿ ನಾವಿಬ್ಬರು ರೂಮಿಗೆ ಬಂದವು. ಆ ಗ್ಲಾಸ್ ಡೋರ್ ಹತ್ತಿರ ಇದ್ದ ಸೋಫಾದಲ್ಲಿ ಅವನು ಕುಳಿತುಕೊಂಡ್ರೆ ನಾನು ಅವನ ಮೇಲೆ ಕುಳಿತುಕೊಂಡೆ. ನನ್ನ ಸುತ್ತ ಕೈ ಹಾಕ್ಕೊಂಡು ಕಣ್ಣು ಮುಚ್ಚಿಕೊಂಡ. ಹಲೋ ಮಿಸ್ಟರ್ ರಾವಣ ಅಂದೆ. ನೀನು ನಿಜವಾಗಿಯೂ ಮನುಷ್ಯನೇನಾ? ನಿನಗೆ ಯಾಕೆ ಈ ಡೌಟ್ ಯಾಕೆ ಬಂತು? ಇಲ್ಲಾಂದರೆ ನೀನು ಮಲಗುವಷ್ಟರಲ್ಲಿ ಟೈಮ್ ಎಷ್ಟು ಗೊತ್ತಾ? ಎರಡೋ ಮೂರೋ ಆಗಿತ್ತು. ಆದರೆ ಬೆಳಿಗ್ಗೆ ಬೆಳಿಗ್ಗೆನೇ ಎದ್ದು ಆಫೀಸ್ಗೆ ಹೋಗ್ಬಿಟ್ಟಿದ್ಯಾ? ಆಗಾಗ ಇಂಥ ಡೌಟ್ ಬರುತ್ತೆ ಅಲ್ವಾ ಅಂತ ನಾನು ಕಣ್ಣು ಮೇಲಕ್ಕೆತ್ತಿ ಅವನನ್ನೇ ನೋಡ್ತಾ ಕೇಳಿದೆ. ಒಂದು ಅರ್ಜೆಂಟ್ ಮೀಟಿಂಗ್ ಇತ್ತು, ಹೋಗಲೇಬೇಕಾಗಿತ್ತು ಅಂತ ಹೇಳ್ದ. ಸರಿ, ಆದರೆ ನನಗೊಂದು ಡೌಟ್ ಬಂದಿದೆ, ಕೇಳಲೇಬೇಡವಾ?
ನಿನ್ನನ್ನು ತಡೆಯೋಕ್ಕಾಗತ್ತಾ ಏನಂತ ಹೇಳು. ಹಾಗಾದರೆ ನಾನು ಹೇಳಿದ ಮೇಲೆ ನೀನು ಕೋಪ ಮಾಡ್ಕೋಬಾರ್ದು. ನೀನು ಕೋಪ ಮಾಡಿಕೊಂಡ್ರೆ ನಾನು ಅಳ್ತೀನಿ ಅಂತ ನಾನು ಅವನನ್ನು ಗಮನಿಸ್ತಾ ಹೇಳಿದೆ. ಕಣ್ಣು ತೆರೆದು ನನ್ನನ್ನು ನೋಡ್ತಾ, ಚೆನ್ನಾಗಿಯೇ ಪ್ಲ್ಯಾನ್ ಮಾಡಿದೀಯಾ ಏನೋ ಕೇಳೋಕೆ, ಸರಿ ಕೇಳು ಅಂತ ನನ್ನ ನೇರವಾಗಿ ನೋಡ್ತಾ ಹೇಳ್ದ. ಚಿಕ್ಕ ಡೌಟೆ, ಅದೇನೆಂದರೆ ಮತ್ತೆ ಹೇಳ್ತಾ ಇದ್ದೀನಿ, ನೀನು ಕೋಪ ಮಾಡ್ಕೋಬಾರ್ದು. ಕೋಪ ಬಂದರೂ ಕೂಡ ಕೂಲ್ ಮಾಡ್ತೀಯ ಬಿಡು ನೀನು, ಏನೋ ಕೇಳು ಅಂತ ಕೇಳ್ದ ಅವನು. ಹಾಗಾದರೆ ನಿನಗೇನು ನಿಮ್ಮ ಅಪ್ಪನ ಮೇಲೆ ಇಷ್ಟ ಇಲ್ಲ? ಅವನನ್ನು ಗಮನಿಸಿದೆ. ಅವನು ಸಾಮಾನ್ಯವಾಗಿಯೇ ಇದ್ದ. ಆಸ್ತಿ ಪಾಸ್ತಿ ಎಲ್ಲ ನಿಮ್ಮಪ್ಪನದು ಅಲ್ವಾ? ಹಾಗಾದರೆ ಮನೆ, ಆಫೀಸ್ ಎಲ್ಲ ಅವರದೇ ಅಲ್ವಾ? ನಿನಗೇನೋ ಅವರು ಇಷ್ಟ ಇಲ್ಲ, ಹಾಗಾದರೆ ನಾವು ಮನೆಯಲ್ಲಿ ಇರೋದು ಕೂಡ ಸರಿಯಲ್ಲ ಅನಿಸುತ್ತೆ ಅಂತ ನಾನು ಅವನನ್ನೇ ನೋಡ್ತಾ ಹೇಳಿದೆ. ಅವನನ್ನು ನೋವು ಮಾಡಿಸೋದು ನನ್ನ ಉದ್ದೇಶ ಆಗಿರಲಿಲ್ಲ, ಅವನಿಗೆ ಯೋಚನೆ ಮಾಡಿಸೋದು ನನ್ನ ಉದ್ದೇಶ ಆಗಿತ್ತು. ಯಾರಂದರೂ ಇದು ಅವರ ಆಸ್ತಿ ಅಂತ ಅಂತ ಅವನು ಕಣ್ಣು ಗಂಟಿಕ್ಕಿ ಹೇಳ್ದ. ಹಾಗಾದರೆ ಯಾರ್ದು ಅಂತ ಕೇಳಿದೆ. ಅವನು ಎದ್ದು ಸರಿಯಾಗಿ ಕುಳಿತುಕೊಂಡು, ಈ ಮನೆ ನನ್ನ ಸ್ವಂತ ದುಡಿಮೆಯಿಂದ ಕಟ್ಟಿದ್ದು ಅಂತ ಹೇಳ್ದ. ಅವನ ಕಡೆ ತಿರುಗಿ ಏನೂ ಅಂತ ಆಶ್ಚರ್ಯದಿಂದ ಕೇಳಿದೆ. ಹೌದು ಅಂತ ನಿಧಾನವಾಗಿ ಹೇಳ್ದ. ನನಗೆ ಅರ್ಥ ಆಯಿತು, ಇಲ್ಲಿ ಬಾಸ್ ಆಗಿದ್ದಕ್ಕೆ ಸಂಬಳ ತೆಗೆದುಕೊಳ್ತಾ ಇದೀಯಾ ಅಂತ ಅನಿಸುತ್ತೆ. ನಾನು ಸರಿಯಾಗಿದ್ದೀನಾ ಅಂತ ಕಣ್ಣು ಮಿಟುಕಿಸಿ ನಾನೆಲ್ಲ ತಿಳ್ಕೊಂಡಿದ್ದೀನೋ ಅನ್ನೋ ಹಾಗೆ, ಇಲ್ಲ ಇಲ್ಲ ನನಗೆಲ್ಲ ಗೊತ್ತಿದೆ ಅನ್ನೋ ಹಾಗೆ ನೋಡಿದೆ. ಸರಿ, ಆದರೆ ಹೆಚ್ಚೆಂದರೆ ಲಕ್ಷ ಎರಡು ಲಕ್ಷ ಕೊಡ್ತಾರೆ ಏನೋ, ಅದರಿಂದ ಇಂಥ ಮನೆ ಕಟ್ತೀನಾ? ನನ್ನ ನೋಡಿ ನಕ್ಕ. ಹಾಗಾದರೆ ಹೇಗೆ ಅಂತ ಕಣ್ಣುಗಳನ್ನ ದೊಡ್ಡದು ಮಾಡಿ ನೋಡ್ತಾ ಕೇಳಿದೆ. ಡಿಯರ್ ಸೆನಾರಿಟಾ, ನಿಜಕ್ಕೂ ನನ್ನ ಬಗ್ಗೆ ನಿನಗೆ ಏನು ಗೊತ್ತು ಅಂತ ಅವನು ಅದೇ ನಗುವಿನಿಂದ ಕೇಳಿದ. ನೀನು, ನಿನ್ನ ಪ್ರೀತಿ, ನಿನ್ನ ನಡವಳಿಕೆ, ನಿನ್ನ ಭಾವನೆ ನನಗಿವೇ ಗೊತ್ತು ಅಂದೆ. ನನ್ನ ಸುತ್ತ ಕೈ ಹಾಕ್ಕೊಂಡು ನನ್ನ ಕೆನ್ನೆ ಗಟ್ಟಿಯಾಗಿ ಮುತ್ತಿಟ್ಟು, ನಿನಗೆ ಗೊತ್ತಾಗಬೇಕಾದ ತುಂಬ ಇದೆ ಅಂತ ಹೇಳ್ದ. ಏನದು ಅಂದೆ. ರಾತ್ರಿ ಕುಡಿದು ಎಲ್ಲ ಹೇಳಿದ್ದ ಅಲ್ವಾ, ಅದರ ಬಗ್ಗೆ ಏನೋ ಅಂದ್ಕೊಂಡು ರಾತ್ರಿ ಹೇಳಿದೀಯಾ ನೆನಪಿದೆ ಅಂದೆ. ನಿನ್ನ ಮುಖದ್ದು ಏನಿಲ್ಲ, ನನ್ನ ಓದಿನ ಬಗ್ಗೆ ಏನಾದರೂ ಗೊತ್ತಾ ಅಂತ ಕೇಳ್ದ. ಇಲ್ಲ ಅಂತ ತಲೆಯನ್ನು ಅಡ್ಡವಾಗಿ ಅಲ್ಲಾಡಿಸ್ದೆ. ನಾನು I I T student, campus interview ನಂತರ ನನ್ನ ಮೊದಲನೇ ಸಂಬಳ ಎರಡು ಕೋಟಿ ಅಂದ ತಕ್ಷಣ ನಾನು ಕಣ್ಣು ಬಿಟ್ಕೊಂಡು ನೋಡಿದೆ. ನಿಜವಾ ಅಂದೆ ಕಣ್ಣುಗಳನ್ನ ದೊಡ್ಡದು ಮಾಡಿ. ಹೌದು, ನಾನು ಈ ಕಂಪನಿಗೆ ಬಂದು ಜಸ್ಟ್ ಎರಡು ವರ್ಷ ಮಾತ್ರ, ಅದಕ್ಕಿಂತ ಮುಂಚೆ ಮೂರು ವರ್ಷ ಕೆಲಸ ಮಾಡಿದ್ದೆ. ಇನ್ನು ನೀನೇ ಲೆಕ್ಕ ಹಾಕು ನನಗೆ ಬರೋ ಸಂಬಳ ಎಷ್ಟು, ಮತ್ತು ತುಂಬ ಸೈಡ್ ಬಿಸ್ನೆಸ್ ಇದೆ ನಮಗೆ. ಈಗಲೇ ಬೇಕಾದರೂ ನಾನು ಬೇರೆ ಜಾಬ್ ಕೂಡ ನೋಡ್ಕೊಳ್ಬಲ್ಲೆ ಅಂತ ಆರಾಮವಾಗಿ ಕೈಗಳನ್ನ ತಲೆ ಕೆಳಗಿಟ್ಕೊಂಡು ಹೇಳ್ದ. ಓ ಮೈ ಗಾಡ್, ನೀನಿಷ್ಟು ಬ್ರಿಲಿಯಂಟ್ ಸ್ಟೂಡೆಂಟಾ ಅಂತ ಆಶ್ಚರ್ಯದಿಂದ ಕೇಳಿದೆ. ಚಿಕ್ಕಂದಿನಿಂದ ಓದೋದು ಬಿಟ್ಟು ನಾನೇನು ಮಾಡಿಲ್ಲ, ನನಗಿದ್ದ ಒಂದೇ ಒಂದು ಕೆಲಸ ಇದೆ ಅಂತ ಭುಜಗಳನ್ನ ಅಲ್ಲಾಡಿಸ್ತಾ ಹೇಳ್ದ. ಮತ್ತೆ ಅವನ ಏಕಾಂತದ ಬಗ್ಗೆ ಫೀಲ್ ಮಾಡ್ಬೋದು ಅಂತ ಅನಿಸಿ, ನಿನಗೆ ಒಂದು ಸೀಕ್ರೆಟ್ ಗೊತ್ತಾ, ನಾನು ಓದಿನಲ್ಲಿ ವೀಕ್ ಅಂದೆ. ಅವನೇನು ಮಾತಾಡಲಿಲ್ಲ, ಚಿಕ್ಕದಾಗಿ ನಕ್ಕ.
ಬಾರ್ಡರ್ನಲ್ಲಿ ಪಾಸಾಗಿದ್ದೆ ಅಷ್ಟೇ. ಅಷ್ಟೇ ಅಲ್ಲ, ಬಿ ಟೆಕ್ ಫೈನಲ್ ಇಯರ್ ಅನಿಸುತ್ತೆ. ಆಗ ನಾನು ಎಕ್ಸಾಮ್ ಬರೆಯೋಕ್ಕಾಗಲಿಲ್ಲ ಅಂದರೆ ಅಪ್ಪ ನನ್ನ ಸರ್ಟಿಫಿಕೇಟ್ಗಳನ್ನ ಕೊಂಡ್ರು ಗೊತ್ತಾ ಅಂತ ನಾನು ಹೇಳಿದೆ. ಅಂಕಲ್ ನಿನ್ನ ಚೆನ್ನಾಗಿ ಕೆಡಿಸಿದ್ದಾರೆ ಹಾಗಾದರೆ ಅಂತ ನಗ್ತಾ ಹೇಳ್ದ. ಏನೋ ನಾನು ಎಕ್ಸಾಮ್ ಬರೆಯೋಕ್ಕಾಗ್ತಿಲ್ಲ ಅಂತ ತುಂಬ ಅತ್ತಿದ್ದೆ. ಆಗ ನಂಗೆ ತುಂಬ ಜ್ವರ ಇತ್ತು. ಇಡೀ ವರ್ಷ ಓದಿದ್ದು ವೇಸ್ಟ್ ಆಗುತ್ತೆ ಅಂತ ನನ್ನ ಬೇಜಾರು. ಸಪ್ಲಿಮೆಂಟ್ರಿ ಬರೆಯೋಕ್ಕೆ ಹೋದೆ, ಮಾನ ಹೋಗುತ್ತೆ ಅನ್ನೋ ಹಾಗೆ ಇತ್ತು. ಅದಕ್ಕೆ ನನ್ನಪ್ಪ ಸರ್ಟಿಫಿಕೇಟ್ಗಳನ್ನ ಕೊಂಡ್ಕೊಂಡ್ರು. ನನ್ನಪ್ಪ ಹಾಗೆ ಮಾಡ್ತಾರೆ ಅಂತ ಗೊತ್ತಾಗಿದ್ದರೆ ನಾನು ಟೆಂತ್ ಕ್ಲಾಸ್ನಿಂದ ಎಕ್ಸಾಮ್ ಬಿಡ್ತಿದ್ದೆ ಅಂತ ತುಂಬ ದುಃಖದಿಂದ ಹೇಳ್ತಾ ಇದ್ದೆ. ನನ್ನನ್ನು ನೋಡಿ ಅವನು ಗಟ್ಟಿಯಾಗಿ ನಕ್ಕ. ಎಷ್ಟು ಜೋರಾಗಿ ನಕ್ಕ ಅಂದರೆ ಅವನ ಕಣ್ಣುಗಳು ಹೊಳಿತಾ ಇತ್ತು. ಅವನ ನಗು ನನ್ನನ್ನು ಖುಷಿಪಡಿಸ್ತಿತ್ತು. ಹಾಗೆ ಅವನನ್ನು ನೋಡಿದೆ. ತಪ್ಪಿ ಕೂಡ ನನ್ನ ಮತ್ತೊಂದು ಸಲ ಆ ಕೆಲಸ ಮಾಡೋಕೆ ಹೇಳಬೇಡ ಅಂತ ಅವನು ನಗೋದನ್ನು ನಿಲ್ಲಿಸ್ಕೊಂಡು ಹೇಳ್ದ. ಇಲ್ಲ ಇಲ್ಲ, ನೀನು ಕೂಡ ಆ ಕೆಲಸ ಮಾಡಬೇಕು. ಈಗೋ ನನ್ನದು M B A final year ಆಗಿಲ್ಲ ಅಲ್ವಾ, ನೀನು ಕೂಡ ಸರ್ಟಿಫಿಕೇಟ್ಸ್ ತಂದು ಕೊಡು ಸರಿನಾ ಅಂತ ನಾನು ಬಾಯಿ ಕಿರಿದು ಮಾಡಿ ಹೇಳಿದೆ. ನನ್ನಿಂದಾಗಲ್ಲ, ಸರಿಯಾಗಿ ಫೈನಲ್ ಇಯರ್ ಓದಿ ಬರಿ ಅಂತ ಹೇಳ್ದ. ಏನು ಓದಿ ಬರಿಬೇಕಾ? ನನ್ನಿಂದಾಗಲ್ಲ, ಅದರಲ್ಲೂ ನನಗೆ ಮದುವೆ ಆಗಿದೆ. ಮದುವೆ ಆದಮೇಲೆ ಓದೋದು ಎಷ್ಟು ಕಷ್ಟ ಗೊತ್ತಾ? ನನ್ನ ಭುಜದ ಮೇಲೆ ಬಿದ್ದಿದ್ದ ಕೂದಲನ್ನು ಹಿಂದೆ ಸರಿಸ್ತಾ ಕೇಳಿದೆ. ಓಹೋ, ನೀನೇನಾದರೂ ಪಾತ್ರೆ ತೊಳಿತಿದ್ಯಾ, ಅಡುಗೆ ಮಾಡ್ತಿದ್ಯಾ? ನಿನಗೆ ಯಾವ ಕೆಲಸನೂ ಇರಲ್ಲ, ಚೆನ್ನಾಗಿ ಕಾಲೇಜ್ಗೆ ಹೋಗಿ ಬಂದುಬಿಡು. ಮನೆಯಲ್ಲಿ ಕೆಲಸ ಮಾಡೋರಿಗೆ ಅಜ್ಜಿ ಇಟ್ಟಿದ್ದಾರೆ, ನಿನಗೇನೇ ಸಹಾಯ ಬೇಕಿದ್ದರೂ ಅವರು ಮಾಡ್ತಾರೆ. ಈ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ದ. ನನ್ನ ಬಗ್ಗೆ ದಯೆ ಕರುಣೆ ಅಂತ ಏನಾದರೂ ಅಂಶಗಳು ನಿನ್ನಲ್ಲಿ ಯಾವ ಮೂಲೆಯಲ್ಲಾದರೂ ಇವೆಯಾ? ಅರೇ, ಮದುವೆ ಆಗ ಹತ್ತು ದಿನ ಕೂಡ ಆಗಿಲ್ಲ, ಈಗಲೇ ನನ್ನ ಕಾಲೇಜ್ಗೆ ಹೋಗು ಅಂತ ಹೇಳ್ತೀಯಾ? ಓದೋದು ನನ್ನಿಂದ ಆಗಲ್ಲ ಅಂತ ಕಿರ್ಚ್ತಾ ಇದ್ರೆ ಕರುಣೆ ತೋರಿಸೋದಿಲ್ವಾ ಅಂತ ಆವೇಶದಿಂದ ಕೇಳಿದೆ. ಪ್ರತಿಯಾಗಿ ನನ್ನ ತಲೆ ಮೇಲೆ ಒಂದೇಟು ಕೊಟ್ಟ. ರಾಕ್ಷಸ ಅಂದೆ ಕೋಪದಿಂದ. ಇಲ್ಲಾಂದರೆ ನೀನು ನಿನ್ನ ಹುಚ್ಚು ಮಾತುಗಳು, ಅದನ್ನೇ ಚೆನ್ನಾಗಿ ಕಾಲೇಜಿಗೆ ಹೋಗಿ ಓದು ಅಂತ ಹೇಳಿದ್ರೆ ದುಡ್ಡು ಕೊಟ್ಟು ಸರ್ಟಿಫಿಕೇಟ್ಸ್ ಕೊಂಡ್ಕೋ ಅಂತ ಹೇಳ್ತೀಯಾ ಯಾಕೆ ಅಂತ ಅವನು ಮುಖ ಸಿಟ್ಟಾಗಿ ನೋಡ್ತಾ ಹೇಳ್ದ. ನಿನ್ನನ್ನು ನೋಡ್ಕೊಳ್ಬೇಕಲ್ವಾ ನಾನು, ಕಾಲೇಜಿಗೆ ಹೋದರೆ ಹೇಗೆ ಅಂತ ಮುದ್ದಾಗವನ ಎದೆ ಮೇಲೆ ಸುಮ್ಮನೆ ಚಿತ್ತಾರ ಬರಿತಾ ಇದ್ದೆ. ಏನು ತೊಂದರೆ ಇಲ್ಲ, ಕಾಲೇಜ್ಗೆ ಹೋಗಿ ಬಂದ ಮೇಲೂ ನನ್ನನ್ನು ನೋಡ್ಕೊಳ್ಬೋದು ಅಂತ ನನ್ನ ಹಾಗೆ ನಟಿಸ್ತಾ ಹೇಳ್ದ. ನಾನು ಬಾಯಿ ಕಿರಿದು ಮಾಡಿ ಅವನ ಕಡೆ ನೋಡಿದೆ. ಮುಂದಿನ ಅಕಾಡೆಮಿಕ್ ವರ್ಷ ಶುರುವಾದ ತಕ್ಷಣ ನೀನು ಕಾಲೇಜಿಗೆ ಹೋಗಬೇಕು ಅವನು ಹೇಳ್ತಾ ಇದ್ದಾಗ ತಂತಾನೆ ಕಿರಿದಾದ ನನ್ನ ಬಾಯಿ ಮುಖವನ್ನು ಅವನೆದೆಗೆ ಅಪ್ಪಿಕೊಂಡ.
ಅದೇನೋ ನಾನು ಮಾಡಬೇಕಾದ ಕೆಲಸಗಳು ತುಂಬ ಇದೆ. ಮತ್ತು ಈಗ ಕಾಲೇಜು ಅಂದರೆ ಅವೆಲ್ಲ ಹಾಗೆ ಉಳಿಯುತ್ತವೆ. ಹೇಗೆ ಹೇಳಬೇಕು ಈ ಮಹಾನುಭಾವನಿಗೆ ಅವುಗಳ ಬಗ್ಗೆ? ಗೊತ್ತಾದರೆ ಕೊಂದು ಹಾಕ್ಬಿಡ್ತಾನೆ. ಅವನು ಕಣ್ಮುಚ್ಚಿಕೊಂಡು ನಿದ್ದೆಗೆ ಜಾರಿದ. ಇಂಥ ಅದ್ಭುತಗಳು ಆಗಾಗ ಆಗುತ್ತೆ. ಅವನ ಮೇಲೆ ನಾನು ಭಾರವಾಗಿದ್ದೀನಿ ಅನಿಸಿ ಎದ್ದೇಳೋಕೆ ಪ್ರಯತ್ನಿಸಿದೆ. ನೀನು ಕೂಡ ರೆಸ್ಟ್ ತಗೋ ಸೆನಾರಿಟಾ. ನನ್ನ ಬೆನ್ನ ಮೇಲೆ ಜೋ ಜೋ ಅಂತ ತರ್ತಿದ್ದ. ಮಧ್ಯಾಹ್ನದವರೆಗೂ ಮಲಗಿದ ನನಗೂ ಕೂಡ ಅವನ ಅಪ್ಪುಗೆಯಲ್ಲಿ ಸುಖವಾಗಿ ನಿದ್ದೆ ಬಂತು. ದಿನಗಳು ತುಂಬ ಪ್ರೀತಿಯಿಂದ ಸ್ವಲ್ಪ ಕಷ್ಟದಿಂದ ಮುಂದೆ ಹೋಗ್ತಾ ಇತ್ತು. ಆ ಕಷ್ಟ ಯಾಕೆ ಅಂತ ಕೇಳ್ತೀರಾ? ಅವನು ಚೆನ್ನಾಗಿ ಆಫೀಸ್ಗೆ ಹೋಗ್ತಾನೆ. ನನಗೇನೋ ಮನೆಯಲ್ಲಿ ತುಂಬ ಬೋರು. ಅದಕ್ಕೆ ವಿನ್ನಿ ಹತ್ತಿರ ಹೊರಟೆ. ನಮ್ಮ ಅಡುಗೆ ಕೆಲಸದವರಿಗೆ ಮೊದಲೇ ಹೇಳಿದ್ದಕ್ಕೆ ಒಳ್ಳೊಳ್ಳೆ ಸ್ವೀಟ್ಸ್ ತಯಾರಿಸಿದ್ರು. ಅವುಗಳನ್ನ ತೆಗೆದುಕೊಂಡು ವಿನ್ನಿ ಹತ್ರ ಹೋಗಿದ್ರೆ ನಾನು ಕಾಲಿಂಗ್ ಬೆಲ್ ಹೋದ ತಕ್ಷಣ ಒಂದು ವಯಸ್ಸಾದ ಹೆಂಗಸು ಬಾಗಿಲು ತೆರೆದ್ರು. ಯಾರು ಅನ್ನೋ ಹಾಗೆ ನೋಡ್ತಿದ್ರು ನನ್ನನ್ನು. ನಾನು ವಿನ್ನಿ ಫ್ರೆಂಡ್ ಅಂತ ತಕ್ಷಣ ಒಳಗೆ ಬಾ ಅಮ್ಮ ಅಂತ ನಗ್ತಾ ದಾರಿ ಕೊಟ್ಟರು. ನನ್ನನ್ನು ಸೋಫಾದಲ್ಲೇ ಕುಳಿತುಕೊಳ್ಳಿ ಅಂತ ಹೇಳಿದರು. ನಾನು ವಿನ್ನಿ ಅವರ ಅಮ್ಮ ಹಾಸ್ಪಿಟಲ್ಗೆ ಹೋಗಿದ್ರು, ಈಗಾಗಲೇ ಬಂದ್ಬಿಡ್ತಾರೆ ಅಂದ ತಕ್ಷಣ ಮತ್ತೊಂದು ದಿನ ಬಂದರೆ ಚೆನ್ನಾಗಿರ್ತಿತ್ತು ಅನ್ನಿಸ್ತು. ನಾನು ತಂದ ಬ್ಯಾಗ್ಗಳನ್ನ ಅವ್ರಿಗೆ ಕೊಟ್ಟು, ಇವು ಮನೆಯಲ್ಲಿ ಮಾಡಿದ್ದು, ಪರವಾಗಿಲ್ಲ ವಿನ್ನಿಗೆ ಕೊಡ್ಬೋದು, ನಾನು ಮತ್ತೊಂದು ಸಲ ಬರ್ತೀನಿ ಆಂಟಿ ಅಂತ ಮೆಲ್ಲಗೆ ಎದ್ದೆ. ನೀನು ಕುಳಿತುಕೊಂಡು ಕಾಫಿ ಕುಡಿತಾ ಇರು, ಅಮ್ಮ ಬಂದ್ಬಿಡ್ತಾರೆ ಅಂತ ಅವರು ಹೇಳ್ತಾ ಇದ್ದರೆ, ಏನೂ ತೊಂದರೆ ಇಲ್ಲ ಆಂಟಿ, ಮತ್ತೊಂದು ಸಲ ಬರ್ತೀನಿ ನಗ್ತಾ ಹೇಳಿ ಅಲ್ಲಿಂದ ಹೊರಗೆ ಬಂದೆ. ಮನೆಯ ಗೇಟ್ ಮುಂದೆ ಕಾರ್ ನಿಂತಿತ್ತು. ನಾನು ಅಲ್ಲೇ ನಿಂತುಬಿಟ್ಟೆ. ವಿನ್ನಿ ಕಾರ್ ಇಳಿದ್ಲು. ಅಮ್ಮಯ್ಯ ಬಂದಿದ್ದಕ್ಕೆ ಇವಳನ್ನು ನೋಡಿ ಮಾತಾಡ್ಬೋದು ಅಂತ ಅಂದ್ಕೊಂಡೆ. ವಂಶಿ ಕೂಡ ಕಾರ್ ಇಳಿದ. ಮತ್ತೆ ಅನ್ನಿಸ್ತು ತಪ್ಪು ಟೈಮಲ್ಲಿ ಬಂದೇನೋ ಅಂತ. ವಿನ್ನಿ ಭುಜದ ಸುತ್ತ ಕೈ ಹಾಕಿ ಏನೋ ಹೇಳ್ತಾ ಇದ್ದ. ವಿನ್ನಿ ತಲೆ ಆಡಿಸ್ತಿದ್ಲು. ಅವಳ ತಲೆ ಮೇಲೆ ಮುತ್ತಿಟ್ಟ. ನಗ್ತಾ ನೋಡಿದೆ ಅವರನ್ನು. ವಂಶಿ ಏನೋ ಮಾತಾಡ್ತಿದ್ದ. ವಿನ್ನಿ ತಲೆ ಆಡಿಸ್ತಾ ಇದ್ಲು. ಅವಳನ್ನು ಒಂದ್ಸಲ ಅಪ್ಕೊಂಡ್ಬಿಟ್ಟು ಕಾರ್ನಲ್ಲಿ ಕುಳಿತುಕೊಂಡ ವಂಶಿ. ಕಾರ್ ಮುಂದೆ ಹೋಗ್ಬಿಡ್ತು. ವಿನ್ನಿ ಮೆಲ್ಲಗೆ ನಡೆದುಕೊಂಡು ಒಳಗೆ ಬಂದ್ಲು. ಅವಳೆದುರಿಗೆ ಹೋಗಿ ಅಪ್ಕೊಂಡೆ. ಅದಕ್ಕೆ ಶಾಕ್ ಆಗಿ ನೋಡಿದ್ಲು. ನೀನು ಯಾವಾಗ ಬಂದೆ? ಸಂತೋಷ ಪಟ್ಕೊಂಡು ಕೇಳಿದ್ಲು. ನಿನ್ನನ್ನು ಮತ್ತು ನಿನ್ನ ಹೊಟ್ಟೆಯಲ್ಲಿರೋ ಪುಟ್ಟ ಮಗುವಿಗೆ ಸರ್ಪ್ರೈಸ್ ಕೊಡೋಣ ಅಂತ ಬಂದೆ. ನೀವಿರ್ದಿದ್ದಕ್ಕೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡೆ. ನೀನು ಬರ್ತಾ ಇದ್ದಿದ್ದು ಕಾಣಿಸ್ತು ಅಂತ ಅವಳು ಭುಜ ಸುತ್ತ ಕೈ ಹಾಕಿ ಒಳಗೆ ಬಂದೆ. ವಿನ್ನಿ ಅವರ ಅಮ್ಮ ವಿನ್ನಿಗೆ ನಡೆದಿದ್ದೆಲ್ಲ ಹೇಳಿದರು. ಶ್ರೀ ಹೊಸಬರ ಜೊತೆ ಮಾತಾಡೋಕೆ ಕಷ್ಟಪಡ್ತಾಳಮ್ಮ ಅಂತ ನನ್ನ ಕೈ ಹಿಡ್ಕೊಂಡು ರೂಮಿಗೆ ಕರ್ಕೊಂಡು ಬಂದು ಬರುವಾಗ ವಿನ್ನಿ ಅವರ ಅಮ್ಮ ಫ್ರೂಟ್ಸ್ ಬೌಲ್ ಕೊಟ್ಟರು. ಇಬ್ಬರೂ ಬೆಡ್ ಮೇಲೆ ಕುಳಿತುಕೊಂಡೆವು. ಅವುಗಳನ್ನು ಹೊಟ್ಟೆಗೆ ಹಾಕ್ಕೊಂಡೆವು. ನಿಜಕ್ಕೂ ಫ್ರೂಟ್ಸ್ ನನಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ವಿನ್ನಿ ಕೈಯಲ್ಲಿ ಬಲವಂತವಾಗಿ ತಿನ್ನಿಸ್ದೆ. ಈಗ ಹೇಳು ಮಿಸಸ್ ಅಗಸ್ತ್ಯ, ಏನು ವಿಷಯಗಳು? ನಾನ್ಯಾಕೆ ನಿನ್ನನ್ನು ನೋಡಬೇಕು ಅಂತ ಅನ್ನಿಸ್ತು? ಕಣ್ಣುಗಳನ್ನ ಮಿಟುಕಿಸಿ ಕೇಳಿದ್ಲು ವಿನ್ನಿ. ಓವರ್ ಆ್ಯಕ್ಷನ್ ಮಾಡಬೇಡ, ಏನಿದ್ರು ನಾನು ನಿನ್ನನ್ನು ನೋಡೋಕ್ಕೆ ಏನು ಬಂದಿಲ್ಲ ಹೀಗೋ ಅಂತ ಅವಳ ಹೊಟ್ಟೆ ಮೇಲೆ ಕೈ ಇಟ್ಟು ಈ ಪುಟ್ಟ ಮಗುವಿಗಾಗಿ ಬಂದಿದ್ದೀನಿ ನಗ್ತಾ ಹೇಳಿದೆ. ಅವನಿನ್ನೂ ಹುಟ್ಟಿಲ್ಲ, ಆಗಲೇ ಫ್ರೆಂಡ್ ಮೇಲೆ ಪ್ರೀತಿ ಕಮ್ಮಿ ಆಗೋಯ್ತಾ ಅಂದ್ಲು ಸ್ವಲ್ಪ ಕೋಪದಿಂದ. ಹೌದು ಆ್ಯಟಿಟ್ಯೂಡ್ನಿಂದ ನೋಡಿದೆ. ವಿನ್ನಿ ಗಂಭೀರತೆ ನಟಿಸೋಕಾಗದೆ ನಕ್ಬಿಟ್ಲು. ನಾನು ಕೂಡ ನಕ್ಬಿಟ್ಟೆ. ಹಾಗಾದರೆ ವಂಶಿ ನಿನ್ನ ಚೆನ್ನಾಗಿ ನೋಡ್ಕೊಳ್ತಿದ್ದಾನಾ ಅಂತ ಕೇಳಿದೆ ಬಾಯಿ ಸುಮ್ಮನೆ ಇರದೆ. ನನ್ನ ಹುಚ್ಚು ಪ್ರಶ್ನೆಗೆ ಸಣ್ಣದಾಗಿ ನಕ್ಕಳು. ಅವರ ಪ್ರತಿರೂಪ ಬರ್ತಾ ಇದೆ ಅಂದರೆ ಯಾರು ನೋಡ್ಕೊಳ್ಳಲ್ಲ ಹೇಳು? ವಂಶಿ ವಾರದಲ್ಲಿ ಮೂರು ದಿನ ಮನೆಯಲ್ಲೇ ಇರ್ತಾನೆ, ಇನ್ನು ಮೂರು ದಿನ ಕೆಲಸ ಮಾಡ್ತಿರ್ತಾನೆ. ಇವತ್ತು ಕೂಡ ಅರ್ಜೆಂಟ್ ಮೀಟಿಂಗ್ ಇದೆ ಅಂತ ಹೋದ, ತುಂಬ ಕೇರ್ ತಗೊಳ್ತಾನೆ ನಗ್ತಾ ಹೇಳಿದ್ಲು. ಗುಡ್ ಗುಡ್, ನಿಮ್ಮ ಗಂಡನನ್ನು ಚೆನ್ನಾಗಿ ಹಿಡಿತದಲ್ಲಿ ಇಟ್ಕೊಂಡಿದೀಯಾ. ಹಾಗಾದರೆ ನನಗೂ ಕೂಡ ಕೆಲವು ಟಿಪ್ಸ್ ಕೊಡ್ಬೋದಲ್ಲ ಕೇಳಿದೆ ಮುದ್ದಾಗಿ. ನನ್ನ ಮಾತಿಗೆ ವಿನ್ನಿ ತುಂಬ ಅಂದರೆ ತುಂಬ ಗಟ್ಟಿಯಾಗಿ ನಕ್ಬಿಟ್ಲು. ನೀನು ಕೂಡ ಪ್ರೆಗ್ನೆಂಟ್ ಆಗು ಅಂದ್ಲು ಸಣ್ಣದಾಗಿ ನಗ್ತಾ. ಆ ಯೋಚನೆಗೆ ನನ್ನ ಕಣ್ಣುಗಳು ಹೊಳೆದ್ವು. ಅದರಲ್ಲೇ ನನ್ನ ಮುಖ ಬಾಡ್ ಹೋಯಿತು. ಏನಾಯಿತು ಅಂತ ಕೇಳಿದ್ಲು ವಿನ್ನಿ ನನ್ನ ಗಡ್ಡ ಹಿಡಿದು. ಏನಿಲ್ಲ, ನಾನು ಕಾಲೇಜಿಗೆ ಹೋಗಬೇಕು. ಮುಂದಿನ ಅಕಾಡೆಮಿಕ್ ವರ್ಷದಿಂದ ನಮ್ಮ ರಾವಣ ನನ್ನನ್ನು ಬಲವಂತವಾಗಿ ಕಾಲೇಜಿಗೆ ಕಳಿಸ್ತಿದ್ದಾನೆ ಭಾರದ ಕಣ್ಣೀರನ್ನು ಒರೆಸ್ಕೊಳ್ತಾ ಹೇಳಿದೆ ಅಳುವ ಮುಖ ಮಾಡಿ. ಒಳ್ಳೇದೇ ಅಲ್ವಾ, ಅದಕ್ಕೆ ಯಾಕೆ ಹೀಗೆ ಬೈಕೊಳ್ತಿದ್ಯಾ? ವಿನ್ನಿ ಮುಖ ಸಿಟ್ಟಾಗಿ ನೋಡ್ತಾ ಕೇಳಿದ್ಲು. ಏನು ಒಳ್ಳೇದು, ಏನಿದ್ರು ಒಂದು ವರ್ಷದ ಹಿಂದೆ ಓದು ಮುಗಿಸಿ ಜಾಬ್ನಲ್ಲಿ ಸೇರಿದ್ದು. ಈಗ ಕಾಲೇಜ್ಗೆ ಹೋಗು, ಓದ್ಕೋ, ಎಕ್ಸಾಮ್ ಬರೀ ಅಂದರೆ ನನಗೆ ಹೇಗಿರುತ್ತೆ ಅಂದೆ ಬಾಯಿ ಕಿರಿದು ಮಾಡಿ. ಅರೆ ಆರಾಮವಾಗಿ ಕಾಲೇಜ್ಗೆ ಹೋಗು ಅಂತ ಹೇಳ್ತಾ ಇದ್ರೆ ನಿನಗೇನು ಬೇಜಾರು? ಆಶ್ಚರ್ಯವಾಗಿ ನೋಡಿದ್ಲು ವಿನ್ನಿ. ನೀನು ಕೂಡ ಅದನ್ನೇ ಹೇಳ್ತೀಯಾ ಏನು ವಿನ್ನಿ ಅಂತ ಪಾಪವಾಗಿ ಮುಖ ಮಾಡಿ. ಅಬ್ಬಾ, ನಿನ್ನ ಬೇಜಾರೇನು ಈಗ ಹೇಳು ಅಂದ್ಲು ವಿನ್ನಿ ಬೇಜಾರಾಗಿ. ನಾನು ತಂದಿದ್ದ ಸ್ವೀಟ್ಸ್ ಜೊತೆ ಜ್ಯೂಸ್ ಗ್ಲಾಸ್ಗಳನ್ನ ತಂದು ಕೊಟ್ಟರು ವಿನ್ನಿ ಅವರಮ್ಮ. ಸ್ವೀಟ್ಸ್ ತಿನ್ನುತ್ತಾ ಜ್ಯೂಸ್ ಕುಡಿಯುತ್ತಾ ಮಾತಾಡ್ಕೊಳ್ತಿದ್ವಿ. ವಿನ್ನಿ ಅವರ ಅಮ್ಮ ಹೋಗ್ಬಿಟ್ರು. ಹೇಳ್ತೀನಿ ಕೇಳು ಅಗಸ್ತ್ಯನ ಕೋಪದ ಹಿಂದೆ ಇದ್ದ ದುಃಖವನ್ನೆಲ್ಲ ಹೇಳಿದೆ. ವಿನ್ನಿಗೊಂದು ಕ್ಷಣ ಮಾತು ಹೊರಬರಲಿಲ್ಲ. ಇಷ್ಟು ನೋವಿದೆಯಾ ಸರ್ ಹಿಂದೆ ಅಂದ್ಲು. ತುಂಬ ತುಂಬ ಇದೆ ಇನ್ನು. ನಿಜವಾಗಿಯೂ ಏನಾಯಿತು ಅಂತ ತಿಳ್ಕೋಬೇಕು. ಅಷ್ಟೇ ಅಲ್ಲ, ಕಾಲೇಜಿಗೆ ಹೋದರೆ ನನ್ನ ಸಂಗತಿ ನಿಮಗೆ ಗೊತ್ತಾಗಲ್ಲ. ತುಂಬ ಸುಸ್ತಾಗಿ ಸಿಟ್ಟು ಸಿಟ್ಟಾಗಿರ್ತೀನಿ. ಅವನ ಜೊತೆ ಟೈಮ್ ಕೂಡ ಕಳೆಯೋಕ್ಕಾಗಲ್ಲ ಅಂದೆ ಪಾಪವಾಗಿ. ಓವರ್ ಮಾಡಬೇಡಷ್ಟೇ, ನಿನ್ನ ಕಾಲೇಜ್ ಮಧ್ಯಾಹ್ನ ಮುಗಿಯುತ್ತಲ್ವಾ? ಪ್ರಯಾಣ ಅಂದರೆ ನಿನಗೆ ಇಷ್ಟನೇ ಇಲ್ಲ?
ಉಫ್ ಪಾಪ ಅಗಸ್ತ್ಯ ಸರ್ ಜೀವನ ಪೂರ್ತಿ ನಿನ್ನ ಹೇಗೆ ಸಹಿಸ್ತಾರೋ ಏನೋ ಅಂದ್ಲು ವಿನ್ನಿ ಪಾಪವಾಗಿ ನೋಡುತ್ತಾ. ನಿನ್ನ ಹೊಟ್ಟೆಯಲ್ಲಿದ್ದಾನೆ ಹಾಗಾಗಿ ಬದುಕಿ ಹೋಗಿದೀಯಾ, ಇಲ್ಲಾಂದರೆ ನಿನ್ನ ತಲೆಗೆ ಒಂದೇಟು ಕೊಡ್ತಿದ್ದೆ ಅಂದೆ ಕೋಪದಿಂದ. ಅಯ್ಯಯ್ಯೋ ನಮ್ಮ ಶ್ರೀ ಕೋಪ ಬಂದಿದೆ, ಇಲ್ಲಾಂದ್ರೆ ಏನು ಕಾಲೇಜ್ಗೆ ಹೋಗ್ಬೋದು, ನಿನ್ನ ಕೆಲಸಗಳನ್ನ ನೋಡ್ಕೊಳ್ಬೋದು, ಬಾಯಿ ಮುಚ್ಕೊಂಡು ಕಾಲೇಜ್ಗೆ ಹೋಗು ಅಂತ ದಬಾಯಿಸಿದ್ಲು. ಛೀ ನನ್ನ ಜೀವನ ನನ್ನ ಬೇಜಾರು ಯಾರಿಗೂ ಅರ್ಥ ಆಗಲ್ಲ ಅಂದೆ ಬೇಜಾರಾಗಿ. ಅಬ್ಬಾ ಶ್ರೀ ಬಂಗಾರ, ನಿಮ್ಮವರಿಗೆ ಓದು ಎಷ್ಟಿಷ್ಟ ಅಂತ ಅರ್ಥ ಆಗುತ್ತೆ ಅಲ್ವಾ, ಏನಿದ್ರು ನೀನು ಏನಾದರೂ ಓದು, ಬಾರದ ಮೂರ್ಖಳೆ ಸ್ವಲ್ಪ ಸೋಮಾರಿ ಅಷ್ಟೇ ಅಂದ್ಲು ವಿನ್ನಿ ನಗ್ತಾ. ಅವಳ ಕಡೆ ಕೋಪದಿಂದ ನೋಡಿ ಹೆಚ್ಚು ಹೊತ್ತು ನಟಿಸೋಕಾಗದೆ ನಗ್ಬಿಟ್ಟೆ. ಆಗಲೇ ಸಡನ್ನಾಗಿ ರೂಮಿಗೆ ಬಾಗಿಲು ತೆರೀತು. ಒಳಗೆ ಬಂದ ವಂಶಿ ನನ್ನ ನೋಡಿ ನಿಂತುಬಿಟ್ಟ. ಕತೆ ಮುಂದುವರಿಯುತ್ತೆ. Thank you so much for watching.